ಮಾಧ್ಯಮದ ಮಿತ್ರರಿಗೆ ನನ್ನ ನಮಸ್ಕಾರಗಳು ಸಿದ್ದೇಶ್ವರ ಸ್ವಾಮಿ ಬಸವಣ್ಣವರನ್ನು ಕಲ್ಯಾಣ ಕರ್ನಾಟಕದ ಎಲ್ಲ ಶಿವಶರಣರನ್ನ ಆಶೀರ್ವಾದವನ್ನು ಕೇಳ್ತಾ ಒಂದು ವಿಶೇಷ ನಾವು ಇದು ಕಲ್ಯಾಣ ಕರ್ನಾಟಕ ಯಾಕೆಂದರೆ ಇಡೀ ಜಗತ್ತಿಗೆ ಕಲ್ಯಾಣವನ್ನು ಬಯಸಿದಂತಹ ಕಲ್ಯಾಣ ಕರ್ನಾಟಕದಲ್ಲಿ ಏನನ್ನಾದರೂ ಮಾಡಿದರೆ ಅದು ಒಂದು ಅದ್ಭುತವಾದ ಯಶಸ್ಸನ್ನು ಕಾಣುತ್ತೆ ಆ ಮನುಷ್ಯನ ಜೀವನದಲ್ಲಿ ಒಂದು ಕಲ್ಯಾಣ ಉಂಟಾಗುತ್ತೆ ಅನ್ನೋ ದೃಷ್ಟಿಯಿಂದ ನಾವು ಇವತ್ತು ಕಲ್ಯಾಣ ಕರ್ನಾಟಕದ ವಿಜಯಪುರದಲ್ಲಿ ನಮ್ಮ ದ್ರೋಣ ಚಿತ್ರದ ಒಂದು ಮೊದಲ ಪ್ರಚಾರ ಕಾರ್ಯವನ್ನು ನಿಮ್ಮೆಲ್ಲರ ಆರೈಕೆ ಮತ್ತು ಆಶೀರ್ವಾದದೊಂದಿಗೆ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ ಮಾಧ್ಯಮ ಮಿತ್ರರೇ ನಾನು ಒಬ್ಬ ಪ್ರಜಾವಣಿಯಲ್ಲಿ ಮತ್ತು ಸಂಯುಕ್ತ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಇತ್ತು ಆ ನಂತರದಲ್ಲಿ ಕಲಾವಿದ ಆಗಿ ನಲವತ್ತೈದು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಈಗ ನಾಟಕ ಅಕಾಡೆಮಿಯ ಸದಸ್ಯನೂ ಆಗಿ ನನ್ನ ಒಂದು ತಂಡ ಇದೆ ರಂಗವಿಜಯ ಅಂತೇಳಿ ಆ ತಂಡದ ಮೂಲಕ ಅನೇಕ ಜನ ಕಲಾವಿದರು ಹೊರಗಡೆ ಬಂದಿದ್ದಾರೆ ಅದರಲ್ಲಿ ಒಬ್ಬ ಮುಖ್ಯ ಕಲಾವಿದನಾಗಿ ಹೊರಗೆ ಬಂದಂಥ ರಘುರಾಜ ನಂದ ನನ್ನ ಆತ್ಮೀಯ ಶಿಷ್ಯ ಹಾಗೂ ಇವತ್ತಿನ ನೀವು ನೋಡುವ ರೋಣ ಚಿತ್ರದ ನಾಯಕ ನಟ ನಾವೊಂದಷ್ಟು ಜನ ಸ್ನೇಹಿತರೆಲ್ಲ ಸೇರಿಕೊಂಡು ಒಂದು ಸಿನಿಮಾ ಮಾಡಬೇಕು ಅನ್ನೋ ಆಲೋಚನೆಯಿಂದ ನಾವೊಂದು ಪ್ರೊಡಕ್ಷನನ್ನು ಪ್ರಾರಂಭ ಮಾಡಿ ಈತನನ್ನ ನಾಯಕ ನಟನಾಗಿ ತಗೊಂಡು ಇಲ್ಲಿ ನನ್ನ ಬಲಭಾಗದಲ್ಲಿರುವಂಥವರು ಇದು ನಮ್ಮ ಕ್ಯಾಪ್ಟನ್ ನಮ್ಮ ಚಿತ್ರದ ಕ್ಯಾಪ್ಟನ್ ನಿರ್ದೇಶಕರು ಸತೀಶ್ ಕುಮಾರ್ ಅಂತೇಳಿ ಇವರಿಬ್ಬರ ಸಾರಥ್ಯದಲ್ಲಿ ಒಂದು ರೋಣ ಅಂತೇಳಿ ಒಂದು ಸಿನಿಮಾವನ್ನು ಈಗಾಗಲೇ ಕಂಪ್ಲೀಟ್ ಮಾಡಿದ್ದೇವೆ ಮುಂದಿನ ನವೆಂಬರ್ ಏಳಕ್ಕೆ ನಾವು ಇಡೀ ರಾಜ್ಯದಾದ್ಯಂತ ಚಿತ್ರ ತೆರೆ ಕಾಣ್ತಾ ಇದೆ ಅದಕ್ಕೆ ಕಲ್ಯಾಣ ಕರ್ನಾಟಕದ ಜನರ ಅಭಿಮಾನ ಪ್ರೀತಿ ಬೇಕು ಅನ್ನೋ ದೃಷ್ಟಿಯಿಂದ ಮೊದಲು ದುರ್ಗಾದೇವಿ ಬಗ್ಗೆ ಒಂದು ಹಾಡಿದೆ ಆ ಹಾಡನ್ನು ಇಲ್ಲಿ ಉದ್ಘಾಟನೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇಲ್ಲಿನ ಜನಪ್ರಿಯ ಶಾಸಕರಾದಂತಹ ಯತ್ನಾಳ ಸಾಹೇಬರನ್ನು ನಾವು ಭೇಟಿಯಾದಾಗ ಅವರು ಬಹಳ ಸಂತೋಷದಿಂದ ಒಪ್ಪಿಕೊಂಡಿದ್ದಾರೆ ಅದರ ಕಾರ್ಯಕ್ರಮವನ್ನು ನಾಳೆ ಅಂದರೆ ಭಾನುವಾರ ಸಂಜೆ ಏಳು ಗಂಟೆಗೆ ದರ್ಬಾರ್ ಗ್ರೌಂಡ್ಸಲ್ಲಿ ಎಲ್ಲ ಸಾರ್ವಜನಿಕರ ಸಮ್ಮುಖದಲ್ಲಿ ಆ ದುರ್ಗಾದೇವಿ ಮೇಲಿರ್ತಕ್ಕಂಥ ಹಾಡಿನ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ ಅದಕ್ಕಾಗಿ ಇಡೀ ವಿಜಯಪುರ ಮತ್ತು ಕಲ್ಯಾಣ ಕರ್ನಾಟಕದ ಎಲ್ಲ ಜನತೆಯನ್ನು ಆ ಕಾರ್ಯಕ್ರಮಕ್ಕೆ ಸ್ವಾಗತಿಸುವ ದೃಷ್ಟಿಯಿಂದ ಈ ಮಾಧ್ಯಮದ ಗೋಷ್ಠಿಯನ್ನು ನಾವು ಕರೆದಿದ್ದೀವಿ ಮಾಧ್ಯಮ ಇದ್ದರೆ ಸೇತುವೆ ನೀವು ನಮಗೂ ಮತ್ತು ಪ್ರೇಕ್ಷಕರಿಗೂ ಸೊ ನಿಮ್ಮ ಮೂಲಕ ನಾವು ಜನರನ್ನು ತಲುಪೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಇದೊಂದು ಮೊದಲ ಪ್ರಯತ್ನ ನಮ್ಮದು ಈ ಪ್ರಯತ್ನಕ್ಕೆ ನಿಮ್ಮ ಸಹಕಾರ ಬೇಕು ಮೊದಲನೇದಾಗಿ ನಾಯಕ ನಟನಾಗಿ ನಮ್ಮ ರವಿರಾಜ ಈಗಾಗಲೇ ಸುಮಾರು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದು ಈಗ ಪೂರ್ಣ ಪ್ರಮಾಣದ ನಾಯಕ ನಟನಾಗಿ ಆತ ಹೊರಹೊಮ್ಮಿದ್ದಾನೆ ಆತನ ನಾಯಕತ್ವದಲ್ಲಿ ನಮ್ಮ ಸತೀಶ್ ಕುಮಾರ್ ಅವರ ಸಾರಥ್ಯದಲ್ಲಿ ಈ ಚಿತ್ರ ಕಂಪ್ಲೀಟ್ ಆಗಿದೆ ದಯಮಾಡಿ ಇದಕ್ಕೆ ಎಲ್ಲರ ಮಾಧ್ಯಮದ ಸಹಕಾರ ನೀಡಬೇಕು ಇನ್ನೂ ಅನೇಕರನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾನೆ ನಮ್ಮ ತಂಡದಲ್ಲಿ ಇದ್ದಾರೆ ಅಂತೇಳಿ ಈಗ ನಮ್ಮ ನಿರ್ದೇಶಕರು ನಿಮ್ಮನ್ನುದ್ದೇಶ ಮಾತನ್ನು ಹೇಳ್ತೇನೆ ಸತೀಶ್ ಅಂತ ಹೇಳಿ ಸರ್ ನಾನು ಹೆಸರು ಸತೀಶ್ ಅಂತೇಳಿ ನಮ್ಮೂರು ಬಳ್ಳಾರಿ ಸರ್ ಈ ಸಿನಿಮಾ ನಾವು ಒಂದು ಅರವತ್ತು ದಿನ ಅರವತ್ತರಿಂದ ಅರವತ್ತೈದು ದಿನ ಶೂಟ್ ಮಾಡಿದ್ವಿ ಸರ್ ಹೊಸಕಟ್ಟೆ ಅಕ್ಕಪಕ್ಕ ಶೂಟ್ ಮಾಡಿದ್ದೆ ಸರ್ ಇದು ಬೇಸಿಕಲಿ ಪೊಲಿಟಿಕಲ್ ಡ್ರಾಮಾ ಅದ್ರ ಜೊತೆಗೆ ಆ್ಯಕ್ಷನ್ ಆ್ಯಕ್ಷನ್ ಥ್ರಿಲ್ಲರ್ ಇದೆ ಸರ್ ಆಮೇಲೆ ತಂದೆ ಮಗನ ಬಾಂಡಿಂಗ್ ಇದೆ ತಂದೆ ಮಗಳು ಬಾಂಡಿಂಗ್ ಇದೆ ಆಮೇಲೆ ತಂದೆ ಫ್ರೆಂಡ್ಸ್ ಬಗ್ಗೆ ಇದೆ ಸರ್ ಆಮೇಲೆ ಡಿವೋಷನ್ ಬಗ್ಗೆ ಇದೆ ಸೈನ್ಸ್ ಬಗ್ಗೆ ಇದೆ ಟೋಟಲ್ ಇವಾಗ ಏನು ಜನ್ರೇಷನ್ ನಡೀತಾ ಇದೆ ಸರ್ ಸೊ ಆ ಇದ್ರ ಮೇಲೆ ಇಟ್ಕೊಂಡು ಸಿನಿಮಾ ಮಾಡಿದ್ದೀವಿ ಸರ್ ಸಿನಿಮಾ ಅದ್ಭುತವಾಗಿ ಬಂದಿದೆ ಸರ್ ಸೊ ಅದನ್ನು ನಾವು ಪ್ರೇಕ್ಷಕರಿಗೆ ಇದು ಮಾಡೋದೊಂದೇ ನಮ್ಮ ಸರ್ ಅವರ ಸಿಟಿಯನ್ನು ಮುಂದೇದಾಗಿ ವೀರೇಶ್ವರ ಸ್ವಾಮಿ ಹಾಗೆ ಸಿದ್ದೇಶ್ವರ ಮಹಾಪ್ರಭುಗಳು ಹಾಗೆ ಬಸವಣ್ಣ ಸ್ವಾಮಿಗಳನ್ನ ಪಾದಗಳನ್ನ ನೆನೆಸ್ಕೊಳ್ತಾ ಶುರು ಮಾಡ್ತೇವೆ ಇಲ್ಲಿ ನಮಗೋಸ್ಕರ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಾಗಿರ್ಬೋದು ಪತ್ರಕರ್ತ ಮಿತ್ರರಾಗಿರ್ಬೋದು ಎಲ್ರಿಗೂ ನಮಸ್ತೆ ನನ್ನ ಹೆಸರು ರಘುರಾಜನಂದ ನನ್ನೂರು ಬೆಂಗಳೂರಿನ ಹೊಸಕೋಟೆ ಸುಮಾರು ವರ್ಷಗಳಿಂದ ರಂಗಭೂಮಿಯಲ್ಲಿ ತೊಡಗಿಸ್ಕೊಂಡು ಅದನಂತರ ಸಣ್ಣ ಪುಟ್ಟ ಸಿನಿಮಾಗಳನ್ನ ಮಾಡ್ಕೊಳ್ತಾ ಸೀರಿಯಲ್ಗಳನ್ನ ಮಾಡ್ಕೊಳ್ತಾ ಪೂರ್ಣ ಪ್ರಮಾಣವಾಗಿ ನಾಯಕ ನಟನಾಗಿ ಇದು ನನ್ನ ಮೊದಲನೇ ಚಿತ್ರ ಆಗಿರುತ್ತೆ ಆಮೇಲೆ ನಾವು ವಿಜಯಪುರಕ್ಕೆ ಬರೋಕ್ಕೆ ಮೇನ್ ಕಾರಣ ಏನಂದರೆ ಈಗ ನಮ್ಮ ಸಿನಿಮಾ ಮಾಧ್ಯಮ ಏನಿದೆ ಅದು ನಡೀತಿರೋದಕ್ಕೆ ಕಾರಣ ನಮ್ಮ ಉತ್ತರ ಕರ್ನಾಟಕ ಆಮೇಲೆ ಕಲ್ಯಾಣ ಕರ್ನಾಟಕ ಏನಿದೆ ಇದರಿಂದನೇ ನಮ್ಮ ಸಿನಿಮಾಗೆ ಆದಾಯ ಅನ್ನದಾತರು ಅಂತಲೇ ಹೇಳ್ಬೋದು ಈ ಕಡೆ ಇರೋರು ಹಾಗೆ ನಾನು ಹೊಸಬ ಇರೋದ್ರಿಂದ ಇಲ್ಲಿ ಬಂದು ನನ್ನ ನನ್ನ ಚಿತ್ರದ ಒಂದು ಹಾಡು ಬಿಡುಗಡೆ ಮಾಡಕ್ಕೆ ಬಂದಿದ್ದೀನಿ ಸೊ ಇಲ್ಲಿನ ಜನ ನನಗೆ ಪ್ರೋತ್ಸಾಹ ಕೊಟ್ಟರೆ ಎಲ್ಲ ಕಡೆನೂ ಪ್ರೋತ್ಸಾಹ ಸಿಕ್ಕದ್ದಂಗೆ ಆಗುತ್ತೆ ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ ಈ ರೋಣ ಅನ್ನೋ ಸಿನ್ಮಾದಲ್ಲಿ ನಿಮಗೆ ಕಮರ್ಷಿಯಲ್ ಎಲಿಮೆಂಟ್ಸ್ ಎಲ್ಲನೂ ಇರುತ್ತೆ ನಿಮಗೆ ಏನು ಸೈನ್ಸ್ ಇರ್ಬೋದು ಡಿವೈನ್ ಇರ್ಬೋದು ಇದೊಂದು ಪೊಲಿಟಿಕಲ್ ಡ್ರಾಮಾ ಆಗಿರುತ್ತೆ ಒಂದು ಆ್ಯಕ್ಷನ್ ಥ್ರಿಲ್ಲರ್ ಆಗಿರುತ್ತೆ ಒಟ್ಟು ನೀವು ಟಿಕೆಟ್ ತೊಗೊಂಡು ನೋಡೋ ದುಡ್ಡುಗೆ ಮೋಸ ಆಗದೆ ಇರೋ ಥರ ಅಂತೂ ನೋಡ್ಕೊಂಡಿರ್ತೀವಿ ದಯವಿಟ್ಟು ಸರ್ ನೀವತ್ತೇನು ಬಂದಿದ್ದೀರೋ ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೇ ನಮ್ಮ ಸಿನ್ಮಾ ರೀಚ್ ಆಗಿ ನಮಗೂ ಒಂದು ಹೆಸರು ಸಿಗೋಕ್ಕೆ ಕಾರಣಕರ್ತರಾಗ್ತೀರಾ ಅಂತ ಹೇಳ್ತಾ ನಾನು ಮಾತುಗಳನ್ನ ಮುಗಿಸ್ತೀನಿ ದಾವಣಗೆರೆಯಿಂದ ಮೇಲ್ಪಟ್ಟು ಇವತ್ತಿನ ನಮ್ಮ ಬೀದರ್ನವರೆಗಿನ ಪ್ರೇಕ್ಷಕ ಮಹಾಶಯರಿದ್ದಾರೆಲ್ಲ ಅವರೇ ನಿಜವಾದ ಅನ್ನದಾತರು ಚಿತ್ರರಂಗಕ್ಕೆ ಸೊ ಅನೇಕ ಕಡೆಗಳಲ್ಲಿ ಉತ್ತರ ಕರ್ನಾಟಕದ ಮಂದಿಯನ್ನು ಮಾಡ್ತಾ ಇದ್ದಾರೆ ಆದರೆ ಈಗ ಇದರಲ್ಲೂ ಕೂಡ ಒಬ್ಬ ಇಲ್ಲಿನ ಮುಂಡರಗಿಯ ಒಬ್ಬ ತಾಂಡಾದ ಹುಡುಗ ವಿನೋದ್ ಪೂಜಾರ್ ಅಂತೇಳಿ ಅವನು ಕೂಡ ಇಲ್ಲಿ ಆ್ಯಕ್ಟ್ ಮಾಡಿದ್ದಾನೆ ನಿಮ್ಮ ತಂಡದಲ್ಲಿ ಬೆಳೆದಂಥ ಒಬ್ಬ ಹುಡುಗ ಸೊ ಆ ಥರದ ಎಲ್ಲರನ್ನ ಈಗ ನಮ್ಮ ಇವರು ಬಳ್ಳಾರಿಯವರು ನಿರ್ದೇಶಕರು ನಾನು ಕೋಲಾರ ಜಿಲ್ಲೆ ಎಲ್ಲ ಕಡೆಗಳಿಂದನೂ ಒಂದಷ್ಟನ್ನು ಆಯ್ಕೆ ಮಾಡಿಕೊಂಡಿದ್ದೀವಿ ನಾವು ಇಡೀ ಕರ್ನಾಟಕವನ್ನು ವಿಸ್ತರಿಸಬೇಕು ಕರ್ನಾಟಕದ ಪ್ರತಿಯೊಬ್ಬರಿಗೂ ನಾವು ತಲುಪಬೇಕು ಅನ್ನೋ ದೃಷ್ಟಿಯಿಂದನೇ ಇದನ್ನು ಈ ಇದರಲ್ಲಿ ಆಮೇಲೆ ವಿಜಯಪುರ ಅನ್ನೋದೇ ವಿಜಯದ ಸಂಕೇತ ಅನ್ನೋದು ನಮ್ಮ ಉದ್ದೇಶ ಹಾಗಾಗಿ ಇಲ್ಲಿ ಮಾಡಿದರೆ ನಮಗೊಂದು ವಿಜಯ ಸಿಗುತ್ತೆ ನಿಮ್ಮೆಲ್ಲರ ಸಹಕಾರ ಸಿಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಇದನ್ನು ಪ್ಲಾನ್ ಮಾಡಿಕೊಂಡಿದ್ದೀವಿ ನಾಳೆಗೂ ಇದರ ಅದ್ಧೂರಿ ಜೂನಿಯರ್ ಉಪೇಂದ್ರ ಜೂನಿಯರ್ ರವಿಚಂದ್ರನು ಮತ್ತು ಇವರೆಲ್ಲ ಇದ್ದೇವೆ ಆ ಕಾರ್ಯಕ್ರಮದ ಹೋಸ್ಟ್ ಅವರೆಲ್ಲ ಆ ಒಂದು ಜನರಿಗೆ ಮನರಂಜನೆಯ ಜೊತೆಗೆ ನಮ್ಮ ದುರ್ಗಾದೇವಿಯ ಬಗ್ಗೆ ಇರತಕ್ಕಂಥ ಹಾಡಿನ ಉದ್ಘಾಟನೆ ಕೂಡ ಈ ಸಿನಿಮಾದಲ್ಲಿ ನೀವು ಅದೇ ಪೂರ್ತಿ ಪೈಸ ಪೈಸಾ ವಸೂಲು ಅಂತ ಹೇಳ್ತೀರಲ್ಲ ಅದಕ್ಕೆ ಏನೇನು ಬೇಕೋ ನಿಮಗೆ ಥ್ರಿಲ್ಲರ್ ಬೇಕಾ ರೊಮ್ಯಾನ್ಸ್ ಬೇಕಾ ರಾಜಕೀಯ ಬೇಕಾ ಕೊಲೆ ಬೇಕಾ ಏನು ಇವತ್ತಿನ ಜಗತ್ತಿನಲ್ಲಿ ಏನೇನೆಲ್ಲ ಇಷ್ಟಪಡ್ತಾರೋ ಆ ಎಲ್ಲ ಎಲ್ಲ ಅಂಶಗಳನ್ನು ಒಗ್ಗೂಡಿಸಿ ಒಂದು ಪೂರ್ಣ ಪ್ರಮಾಣದ ಮಸಾಲಾ ಚಿತ್ರವನ್ನು ನಮ್ಮ ನಿರ್ದೇಶಕರು ಮಾಡಿದ್ದಾರೆ ಅದಕ್ಕೆ ಇವರು ಆ್ಯಕ್ಟ್ ಮಾಡಿದ್ದಾರೆ ಇವ್ರ ಜೊತೆಗೆ ಇನ್ನೂ ಅನೇಕರು ನಮ್ಮ ಹೀರೋಯಿನ್ ಕೂಡ ಇವತ್ತು ಬರೋರಿದ್ದಾರೆ ಅವರು ಕೂಡ ಧಾರಾವಾಹಿಗಳಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ರು ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಮತ್ತು ಇನ್ನೊಬ್ಬರು ಇಲ್ಲಿ ಬ್ರಹ್ಮಗಂಟು ಅಂತ ಈಗ ನೀವು ರಾತ್ರಿ ಹತ್ತು ಗಂಟೆಗೆ ನೀವು ನೋಡ್ಬೋದು ಬ್ರಹ್ಮಗಂಟು ಅಂತ ಒಂದು ಸೀರಿಯಲ್ ಬರುತ್ತೆ ಅದರಲ್ಲಿ ಆ್ಯಕ್ಟ್ ಮಾಡುವಂಥ ಗೀತಾ ಅಂತೇಳಿ ಅವರು ಕೂಡ ಬಂದಿದ್ದಾರೆ ಇಲ್ಲಿ ದರ್ಶನ್ ಇದ್ದಾರೆ ಆಮೇಲೆ ಮನೋಜ್ ಇದ್ದಾರೆ ಇವರು ಎಲ್ಲ ನಾವೆಲ್ಲ ಆಕ್ಟ್ ಮಾಡೋರೆ ನಾನು ಕೂಡ ಅದರಲ್ಲೊಂದು ಮುಖ್ಯ ಪಾತ್ರದಲ್ಲಿ ಆಕ್ಟ್ ಮಾಡಿದ್ದೇನೆ ಸೊ ನಿಮ್ಮೆಲ್ಲರಲ್ಲಿ ನನ್ನ ಮನವಿ ಮತ್ತು ಇದನ್ನು ನೋಡುವಂತ ಎಲ್ಲ ಕಲ್ಯಾಣ ಕರ್ನಾಟಕದ ಎಲ್ಲರಲ್ಲಿ ನನ್ನ ಮನವಿ ಇಷ್ಟೆ ಹೊಸಬರು ಮಾಡ್ತಾ ಇರುವಂಥ ಮೊದಲ ಪ್ರಯತ್ನ ಇದು ಆ ಪ್ರಯತ್ನ ನಾವು ತಪ್ಪುಗಳು ಮಾಡಿದ್ರು ಕೂಡ ಅದನ್ನು ಕ್ಷಮಿಸಿ ಆ ಚಿತ್ರ ನೋಡೋದ್ರ ಮೂಲಕ ನಮ್ಮನ್ನು ಗೆಲ್ಲಿಸಬೇಕು ಅಂತ ಕೇಳ್ತೀನಿ ನಿಮ್ಮ ಪ್ರಶ್ನೆಗಳು ಏನಾದರೂ ಇದ್ದರೆ ಕೇಳ್ಬೋದು ಸರ್ ನಿಮ್ಮ ಬಜೆಟ್ ಎಷ್ಟು ಸರ್ ಕಿವು ಬಜೆಟ್ ಸರ್ ಸ್ವಲ್ಪ ತಡ ಆಯ್ತು ನಮ್ಮ ಸಿನಿಮಾದ ರೈಟರ್ ಇವರು ಆ ಬಸ್ ಬಹಳ ಲೆಟ್ ಆಯ್ತು ಇನ್ನೇನಾದ್ರು ಪ್ರಶ್ನೆಗಳು ಇದೆಯಾ ಸರ್ ಇಲ್ಲ ಸರ್ ಏನಿಲ್ಲ ಬಜೆಟ್ ಸರ್ ಸರ್ ಇದುವರೆಗೂ ಸಹಕಾರ ಕೊಟ್ಟಿದ್ದೀರಿ ನಿಮ್ಮೆಲ್ಲರ ನಂಬರು ದಯವಿಟ್ಟು ತಗೊಳ್ತೀನಿ ಮತ್ತು ನವೆಂಬರ್ ಏಳಕ್ಕೆ ನಾವೆಲ್ಲ ತೆರೆ ಮೇಲೆ ಬರ್ತಾ ಇದ್ದೇವೆ ಇದೇ ರೀತಿ ಸಹಕಾರ ತಾವು ಕೊಡಬೇಕು ನಿಜವಾಗ್ಲೂ ನನಗೊಂದು ಖುಷಿ ಸರ್ ನಾನು ನಾನು ಮಾಧ್ಯಮದಲ್ಲಿ ಕೆಲಸ ಮಾಡಿದ್ದೀನಿ ಇಷ್ಟು ಭಯ ನನಗೆ ಭಯ ಆಯಿತು ನಿಮ್ಮನ್ನೆಲ್ಲ ನೋಡಿ ಕೊಟ್ಟಿದ್ದೇನೆ ಯಾಕೆಂದರೆ ಅಷ್ಟು ಟೈಮಿಗೆ ಮತ್ತೆ ನೀವೆಲ್ಲರೂ ಇಷ್ಟು ಜನ ಅಟೆಂಡ್ ಆಗಿರೋದು ವಿಜಯಪುರ ಜಿಲ್ಲೆದ ಹೆಮ್ಮೆ ನನಗಂತೂ ಭಾಳ ಖುಷಿಯಾಯಿತು ನಾನು ಒಬ್ಬ ಮಾಧ್ಯಮದ ಪ್ರತಿನಿಧಿಯಾಗಿ ನೀವೆಲ್ಲ ಬಂದಿದ್ದು ನನಗೆ ಭಾಳ ಸಂತೋಷ ತಂದಿದೆ ಸೊ ನಿಮ್ಮ ಸಹಕಾರ ಹೀಗೆ ಇರಲಿ ಸರ್ ನಮ್ಮ ಸಿನಿಮಾ ಗೆಲ್ಲಿಸ್ಕೊಡಿ ಅದೇ ನನ್ನಲ್ಲಿ ಕೇಳಿಕೊಡೋದಿಲ್ಲ ನಿಮ್ಮ ಕೈಲಿದೆ ನೀವು ಮನಸ್ಸು ಮಾಡಿದರೆ ಅದನ್ನು ಗೆಲ್ಲಿಸ್ಬೋದು ದಯಮಾಡಿ ನೀವೆಲ್ಲರೂ ಸೇರಿ ನಮ್ಮನ್ನು ಗೆಲ್ಲಿಸಿಕೊಡಿ ಸರ್